ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ವ್ಯಕ್ತಿ ನನ್ನ PU classmate. ಸುಮಾರು 25 ವರ್ಷದ ಗೆಳೆತನ. ನನ್ನ ಕ್ಲಾಸ್ಮೇಟು ಪೂಜ್ಯ ಜಿ ಮಾದೇಗೌಡರ ಕಾಲೇಜು, ಭಾರತಿ ಕಾಲೇಜಿನಲ್ಲಿ ನಾವಿಬ್ಬರು ಕೂಡ ಸಹಪಾಠಿಗಳು. 22 ವರ್ಷಗಳಿಂದ ನಾಡು ನುಡಿಯ ಬಗ್ಗೆ ತಮ್ಮ ಹೋರಾಟದ ಬದುಕನ್ನು ಮಾಡ್ತಾ ಬರ್ತಾ ಇದ್ದಾರೆ ಸಿ ಮಂಜುನಾಥ್ ಸರ್ ಅವರು. ಅಣ್ಣ ಏನು ಎಸ್ ಸಿ ಮಂಜುನಾಥ್ ಅಣ್ಣ, ಮರ್ತ್ಬಿಟ್ಟಿದ್ದೀನಿ ಎನ್ಸಿಲಿ ಅಣ್ಣ, ಆಯಿತು. ಎಸ್ ಸಿ ಮಂಜುನಾಥ್ ಸರ್ ಅವರು ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕವರು, ನಮ್ಮ ಹೋಬಳಿಯವರು, ನಮ್ಮೂರು ಪಕ್ಕದವರು, ಇಟ್ನಳ್ಳಿ ಕೊಪ್ಪಲವರು. ಈ ಒಂದು ಕನ್ನಡ ನಾಡು ಬಗ್ಗೆ ಅದಕ್ಕೆ ಯಾವುದಾದ್ರೂ ಅಪಚಾರ ಆದರೆ, ಯಾವುದಾದ್ರೂ ದೌರ್ಜನ್ಯ ಆದರೆ ಮೊದಲಿಗೆ ಈಗ ಪ್ರಸ್ತುತದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕೂಗು ಎದ್ದು ಬರ್ತದೆ. ಅದು ಮಂಡ್ಯ ಜಿಲ್ಲೆಯ ಕನ್ನಡ ಸೇನಾ ಜಿಲ್ಲಾಧ್ಯಕ್ಷರಾದ ಮಂಜುರವರು. ಮಂಜಣ್ಣವರೇ, ಈ ಹೋರಾಟದ ಬದುಕಿಗೆ ಬರಲು ಕಾರಣ ಹೇಳೋಣ ದಯಮಾಡಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಕನ್ನಡ ಸೇನೆ. ಲೋಕೇಶು ನನ್ನ ಗೆಳೆಯ, ಆರಕ್ಷಕ, ಸಾಹಿತಿ, ವಿಮರ್ಶಕ, ಒಳ್ಳೆಯ ಸ್ನೇಹಿತ, ಸ್ನೇಹಜೀವಿ. ಕಳೆದ ಭಾರತಿ ಕಾಲೇಜಿನಲ್ಲಿ ನಮ್ಮ ನಾಯಕರಾಗಿರುವ ಜಿ ಮಾದೇಗೌಡರ ಕಾಲೇಜಿನಲ್ಲೇ ನನಗೆ 2 ವರ್ಷಗಳ ಕಾಲ ಸ್ನೇಹಿತರಾಗಿ, ಸಹಪಾಠಿಯಾಗಿ ನಾವು ವಿದ್ಯಾರ್ಥಿ ದೆಸೆಯಿಂದಲೇ ಬಂದಂಥವರು. ಅಂದೇ ಅವನು ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡಿದಂಥ ವ್ಯಕ್ತಿ. ನಂತರ ದಿನಗಳಲ್ಲಿ ನಾವು ಚಳುವಳಿ ದಾರಿಯನ್ನು ಹಿಡಿದ್ವಿ. ಪ್ರಸ್ತುತ ಸಮಾಜದ ಏನು ಗ್ರಾಮೀಣ ಪ್ರದೇಶದ ಜನಗಳಿಗೂ ಈ ಮದ್ಯಮುಕ್ತ ಸಮಾಜ ಮತ್ತು ಮದ್ಯದಿಂದ ಆಗುವ ಸರಾಯಿ ಇತ್ತಲ್ಲ, ಆ ಸಂದರ್ಭಗಳಲ್ಲಿ ಆ ಸರಾಯಿಯಿಂದ ಆಗುವ ಸಮಸ್ಯೆಗಳ ವಿರುದ್ಧ ಹೋರಾಟದ ಹಾದಿಯನ್ನು ಹಿಡಿದ್ವಿ. SFI ಮೂಲಕ ಹೋರಾಟದ ಬದುಕು ಪ್ರಾರಂಭ ಆಯಿತು. ನಂತರ AT Babu, HS Doreswamy, BT Lalitha Nayak ನೇತೃತ್ವದಲ್ಲಿ ಮದ್ಯಪಾನ ವಿರೋಧಿ ಸಮಿತಿಯ ಹೋರಾಟದ ಸಕ್ರಿಯ ಪಾಲ್ಗೊಂಡ್ವಿ. ಆನಂತರ ಸುಮಾರು 60ಕ್ಕೂ ಹೆಚ್ಚು ಗ್ರಾಮೀಣ ಪ್ರದೇಶದ ನಗರಗಳಲ್ಲಿ ಸರಾಯಿ ಮುಕ್ತ ಗ್ರಾಮವನ್ನಾಗೂ ಕೂಡ ಮಾಡಿದ್ವಿ. ಕಳೆದ 22 ವರ್ಷದ ಹೋರಾಟದ ಬದುಕಿನಲ್ಲಿ ನಂತರ 2008ರ ನಂತರ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ಪ್ರಸ್ತುತ ಈಗ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ 17 ವರ್ಷಗಳಿಂದ ಕನ್ನಡ ಜಾಗೃತಿ ಸಮಾವೇಶ 2000ಕ್ಕೂ ಹೆಚ್ಚು ಹೋರಾಟಗಳನ್ನು ಮಾಡಿದ ಹೆಗ್ಗಳಿಕೆ ನಮ್ಮ ಮುಂದೆ ಇದೆ. ಈ ನಾಡಿನ ಸಮಗ್ರ ಏಕತಾ, ಪ್ರಗತಿ ಮತ್ತು ಕಾರ್ಮಿಕರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಜನ, ದೀನ ದಲಿತರು, ಎಲ್ಲ ವರ್ಗದ ಜನರನ್ನು ಶ್ರೀಮಂತಗೊಳಿಸುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಅಳಿಲು ಸೇವೆ ಮಾಡ್ತಿದ್ದೀವಿ. ಈ ದೇಶಕ್ಕೆ ಎಷ್ಟೋ ಜನ ಮಹಾನ್ ಮಹಾನ್ ನಾಯಕರು ತಮ್ಮ ಜೀವವನ್ನೇ ಮುಡ್ಪಿಟ್ಟಿದ್ದಾರೆ. ಇವತ್ತು ದೇಶ ಕಾಯ್ತಿರುವಂಥ ಗಡಿಯ ಸೈನಿಕ ಅವ್ರು ಮಾಡ್ತಿರೋ ಕೆಲಸ ನಾವೇನು ಮಾಡ್ತಿಲ್ಲ, ದಿನನಿತ್ಯದ ಕೆಲಸವನ್ನು ಮಾಡಿಕೊಂಡು ಸಮಾಜದ ಕೆಲಸ ಮಾಡ್ತಿದ್ದೀವಿ. ಒಂದು ಕನ್ನಡದ ಕೆಲಸ ಮಾಡೋದಕ್ಕೆ ನನಗೆ ಸಿಕ್ಕ ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಅಂತಂದರೆ ಕುವೆಂಪು ಇಂದ ಹಿಡಿದು ಕನ್ನಡ ಭಾಷೆಗೆ 3000 ವರ್ಷ ಇತಿಹಾಸ ಹೊಂದಂಥ ಭಾಷೆ ಇವತ್ತು ಆ ಭಾಷೆ ಉಳಿವಿಗಾಗಿ ಜಾಗೃತಿ ಮೂಡಿಸುವಂಥ ಸನ್ನಿವೇಶಕ್ಕೆ ಬಂದು ನಿಂತಿದ್ದೀವಿ. ಸರ್ಕಾರ ಆಡಳಿತ ಭಾಷೆ ಕನ್ನಡದ ಅಭಿವೃದ್ಧಿ ಕಡೆಗೆ ಮತ್ತು ಕನ್ನಡದ ಅನುಷ್ಠಾನಗೊಳಿಸುವಂಥದ್ದು, ಇವತ್ತಿನ ಪ್ರಸ್ತುತ ನಿರುದ್ಯೋಗ ಸಮಸ್ಯೆ ಪರಿಹಾರಕ್ಕಾಗಿ ಉದ್ಯೋಗ ಕಲ್ಪಿಸುವಂಥದ್ದು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅನ್ನುವಂಥದ್ದು ಮತ್ತು ಕನ್ನಡದ ಅಸ್ಮಿತೆ ಪ್ರಾರಂಭ ಆಗುವುದರ ಜೊತೆಗೆ ಅದು ಉನ್ನತ ಸ್ಥಾನಕ್ಕೆ ತಲುಪುವಂಥದ್ದು, ಕೇಂದ್ರ ಸರ್ಕಾರಗಳಿಂದ ಸಿಗಬೇಕಾಗಿರೋ ಸ್ಥಾನಮಾನಗಳು ಅಗ್ರಸ್ಥಾನಕ್ಕೆ ತಲುಪುವಂಥದ್ದು, ಇದೆಲ್ಲರ ಗುರಿಯನ್ನು ಇಟ್ಕೊಂಡು ನಾವು ಸಮಾಜದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ವರ್ಗದ ಜನ, ಕೃಷಿಕರು, ಕೃಷಿಯ ಬದುಕು, ಸರ್ಕಾರ, ಆಡಳಿತಾತ್ಮಕವಾಗಿ ಬರುವಂಥವ್ರು, ಎಲ್ಲರ ಜೊತೆನೂ ನಾವು ಈ ಹೋರಾಟದ ಬದುಕು ಇಟ್ಕೊಂಡಾಗ ನಮಗೆ ಅತ್ಯಂತ ಸ್ನೇಹ ಇಲಾಖೆ ಅಂದರೆ ಅದು ಪೊಲೀಸ್ ಇಲಾಖೆ. ಯಾಕೆ ಅಂತಂದರೆ ಲಾಠಿ ಚಾರ್ಜ್ ಮಾಡೋರು ಅವರೇ, ನಮಗೆ ರಕ್ಷಣೆ ಕೊಡೋರು ಅವರೇ, ಎಳ್ಕೊಂಡು ಹೋಗೋರು ಅವರೇ. ಹಾಗಾಗಿ ಆರಕ್ಷಕ ಠಾಣೆಯ ಠಾಣಾಧಿಕಾರಿಗಳು ಮತ್ತು SP ಸಾಹೇಬರು ಇರ್ಬೋದು, ಈ ಥರದ ವರ್ಗದ ಜನ ಭಾಳ ನಿಕಟ ಸಂಪರ್ಕ ನಮ್ಗಳಿಗೆ. ಯಾಕೆ ಅಂತಂದರೆ ಚಳುವಳಿಯ ವಿಚಾರವನ್ನು ಅವ್ರ ಜೊತೆನೇ ಮಾತಾಡ್ತಿರ್ತೀವಿ. ಅದರಲ್ಲೂ ಆರಕ್ಷಕ ಮಿತ್ರ ನನ್ನ ಸ್ನೇಹಿತ ಕಲ್ಕುಣಿ ಲೋಕೇಶ್ ಅವರು ಭಾಳ ವಿಶೇಷವಾದ ವ್ಯಕ್ತಿ. ಇಂದು ಅಪರೂಪಕವಾಗಿ ಅವರು ನಾನು ಅವರು ಭೇಟಿಯಾದ್ವಿ. ಸ್ನೇಹಿತರಾದರೂ ಕೂಡ, ಜೊತೆಲೇ ಓದಿರೋರಾದರೂ ಕೂಡ ಅವ್ರ ಸೇವೆ, ರಕ್ಷಕ ಸೇವೆ ಮಾಡುವಂಥದ್ದು. ನಾನು ಸಾರ್ವಜನಿಕವಾಗಿ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ರೈತಾಪಿ ವರ್ಗದ ಸಮಾಜದ ಅಭಿವೃದ್ಧಿ ಕಡೆಗೆ ಹೋರಾಟ ಮಾಡುವಂಥದ್ದು. ಬೇರೆ ಬೇರೆ ಆಲೋಚನೆ, ಬೇರೆ ಬೇರೆ ಕೆಲಸಗಳಾದರೂ ಕೂಡ ಅದರ ಆಲೋಚನೆ ಒಂದೇ, ಈ ಕನ್ನಡದ ಅಭಿವೃದ್ಧಿ ಚಿಂತನೆ ಮತ್ತು ಕನ್ನಡದ ಅಸ್ಮಿತೆಯನ್ನು ಪ್ರಾರಂಭಿಸುವಂಥದ್ದು, ಕನ್ನಡದ ಭಾಷೆ ಉಳಿವಿಗೆ ನಾವು ಹೆಚ್ಚು ಆದ್ಯತೆ ಕೊಡಬೇಕಾಗಿರೋದು. ಜೊತೆಗೆ ಅವನು ರಸ್ತೆ ಅಪಘಾತಗಳಾಗುವ ಸಂದರ್ಭಗಳಲ್ಲಿ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅವರು ಮಾಡುವ ಆಲೋಚನೆಗಳು, ಅವರು ಕೊಟ್ಟಂಥ ಪಾತ್ರದ ಮೂಲಕ ಕೊಟ್ಟಂಥ ಜನಜಾಗೃತಿಯ ವಿಷಯಗಳು ಭಾಳ ಗಂಭೀರ ಇದೆ. ಲೋಕೇಶ್ಗೆ ಒಳ್ಳೇದಾಗಲಿ, ಆರಕ್ಷಕ ಒಳ್ಳೇದಾಗಲಿ, ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತೀನಿ.
Thank you ಅಣ್ಣ. ನನ್ನ ಕ್ಲಾಸ್ಮೇಟ್ ಅಂತ ಅನ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಇದೆ. ಒಳ್ಳೇದಾಗಲಿ, ಮುಂದಿನ ಹೋರಾಟದ ಬದುಕು ನಿಮಗೆ ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ.